ಓ ಪ್ರೇಮವೇನ ಉದಯವೇನ ಓಂಕಾರನ ಸಂಗೀತವೇ ಸೌಂದರ್ಯವೇ ಹೃದಯಗಳ ಸೇತುವೇನ ಸುಪ್ರಭಾತ ವಿಮುಖದಾತ ಹೃದಯಗಳ ಪ್ರಥಮ ಪಾಠ ಅಹಂ ಪ್ರೇಮಾಸ್ಮಿ ಅಹಂ ಬ್ರಹ್ಮಾಸ್ಮಿ. ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಗುರುವೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ, ಶಿವನೇ ನಿನ್ನ ಆಟ ಬಲ್ಲವರ್ಯಾರ್ಯಾರೋ.
ರೂಪಾಯಿ ರಾಜನ ಆಸೆಗೆ ತಕ್ಕಿ ಶಿವನ ಸಂಪತ್ತು ದೋಚಿಸುವ ಗುರಿ ರಾಜನದು. ಆ ರಾಜನಿಗೆ ಸಮಾಧಿ ಕಟ್ಟುವ ಗುರಿ ನನ್ನದು.
ಗಜೇಂದ್ರ, ಬಂದು ಬಹಳ ಸಮಯವಾಯ್ತೇನು?
ಈಗ ತಾನೇ ಬಂದೆ. ಅಂದಾಗೆ ಇವಳ್ಯಾರು?
ಇವಳು ನನ್ನ ಸೊಸೆ ಕಾಂಚನ ಅಂತ. ಕಾಂಚನ, ಇವನು ರೂಪಾಯಿ ರಾಜನ ಗೆಳೆಯ ಗಜೇಂದ್ರ ಅಂತ.
ಹಲೋ ಗಜೇಂದ್ರ.
ಹಲೋ, ನಮ್ಮ ಪರವಾಗಿ ಕೆಲಸ ಮಾಡ್ತರು ಇವಳೇ ಏನು?
ಹೌದು ಗಜೇಂದ್ರ, ಹಣ ಆಸ್ತಿ ಗಳಿಸಬೇಕೆಂದು ಈ ಕೆಲಸಕ್ಕೆ ಕೈ ಹಾಕಿದ್ದೇವೆ. ನಮಗೆ ನಿಮ್ಮದ ಸಹಾಯ ಬೇಕು.
ರಘು, ನಮ್ಮ ಕಡೆ ಪೊಲೀಸ್ ಇಲಾಖೆ ಬರ್ದನ್ಕೊಂಡು ನೋಡ್ಕೊಂಡ್ರೆ ಸಾಕು.
ಆಯಿತು ಗಜೇಂದ್ರ, ಪೊಲೀಸ್ ಇಲಾಖೆ ನಿಮ್ಮ ಕಡೆ ಬರೋದಂಗೆ ನಾನು ನೋಡಿಕೊಳ್ತೇನೆ, ನೀವು ಬೇಕಾದನ್ನು ಮಾಡಿ.
ರಘು, ನೀನು ಅಷ್ಟು ಮಾಡಿದ್ರೆ ಸಾಕು, ಸಿಕ್ಕ ಸಂಪತ್ತಿನಲ್ಲಿ ಸಮಪಾಲು ನಿನ್ನದು. ಏನಂತೀಯ?
ಅದೇ ಕಾಗೆ ನಾವು ಕಾಯುತ್ತಿದ್ದೇವೆ ಗಜೇಂದ್ರ. ಆಸ್ತಿಯನ್ನು ಗಜೇಂದ್ರ, ಆಸ್ತಿಯನ್ನು ವಶಕ್ಕೆ ತೆಗೆದುಕೊಳ್ಳುವ ಮೋಸದ ಹಂತಗಳನ್ನು ಆ ಕಾಂಚನಗೆ ತಿಳಿಸು.
ಕೊಲೆ ಮಾಡಿದ್ರು ಕೊಲೆ ಸಿಗದಂತೆ ಉಪಾಯ ಮಾಡಬೇಕು. ರಘು, ನೀನು ಇರು, ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳೋಣ.
ಇಲ್ಲ ಗಜೇಂದ್ರ, ನನಗೆ ಸ್ಟೇಷನ್ದಲ್ಲಿ ಕೆಲಸ ಇದೆ. ಏಕೆಂದರೆ ಬೋರ್ಗಾಂವದಲ್ಲಿ ಒಬ್ಬ ಅಮಾಯಕನಿಗೆ ನೌಕರಿ ಹಚ್ತೀನಿ ಅಂತ ಹೇಳಿ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡಿದ್ದಾನೆ. ಆ ದ್ರೋಹಿ ಆ ಸ್ಟೇಷನ್ದಲ್ಲಿದ್ದಾನೆ. ಅದಕ್ಕೆ ನಾನು ಸ್ಟೇಷನ್ಗೆ ಹೋಗಬೇಕು. ಕಾಂಚನ, ಇವನು ನಮ್ಮವನೇ, ಸಂಕೋಚವಿಲ್ಲದೆ ಅವನ ಜೊತೆ ಮಾತನಾಡು. ನಾನೇನು ಬರುತ್ತೇನೆ.
ಆಯ್ತು ಮಾವ, ನೀವೇನು ಹೊರಡಿ. ಗಜೇಂದ್ರ, ಶಿವಣ್ಣನ ಸರ್ವ ಆಸ್ತಿ ಎಲ್ಲ ಆ ಸೂರ್ಯನಿಗೆ ನೋಡ್ಕೊ ಅಂತ ಒಳ್ಳೆ ಮಾರ್ಗವನ್ನು ತಿಳಿಸಿರುವೆ.
ನೀನು ತುಂಬಾ ಜಾಣಿ ಕಾಂಚನ, ನಿಮ್ಮಂತವಳು ಸಿಕ್ಕಿದ್ದು ನನ್ನ ಪುಣ್ಯ.
ಪುಣ್ಯ ನಿಮ್ಮದಲ್ಲ, ನನ್ನದು. ನೋಡಿ, ಸಂಪತ್ತನ್ನು ಸಂಪಾದಿಸೋದಕ್ಕೆ ಒಳ್ಳೆ ದಾರಿಯನ್ನು ತೋರಿಸಿದ್ರ ಅಂದ ಮೇಲೆ ಅದು ನನ್ನ ಪುಣ್ಯ ಅಲ್ಲವೇ?
ಹಾಗಾದರೆ ಒಂಟಿ ತಂದ ಬಂದಿರುವ ಈ ಜಂಟಿಗೆ ಹಾಡಿ ಕುಣಿದು ಸಂತೋಷ ಪಡಿಸುವೆಯಾ?
ಆಗ್ಲಿ, ನೀವು ಕೇಳೋದು ಹೆಚ್ಚ, ನಾನು ಹಾಡಿ ಕುಣಿಯೋದು ಹೆಚ್ಚ.
ಹೋ ಪ್ರೀತಿಯೇ, I love you. ಹೋ ಪ್ರೀತಿಯೇ, I love you.
ಹರ್ಷ
ಹೋ ಪ್ರೀತಿಯೇ, I love you. ಹೋ ಪ್ರೀತಿಯೇ, I love you. ಚಂದ ಚಂದನ ಕಣ್ಣ ಬಳಿಗೆಲ್ಲ ನನ್ನ ಬಣ್ಣಗಳು, ನಿನ್ನ ಬಳಿಗಿದ ನನ್ನ ಹೃದಯದ ತೋರಣಗಳು.
ಪರವಶ ಓ ಪ್ರೀತಿಯೇ I love you. ಓ ಪ್ರೀತಿಯೇ I love you.
Gajendra, ಆದಷ್ಟು ಬೇಗ ಅಣ್ಣನ ಅರಮನೆಗೆ ನಾನು ಸೇರ್ಲೇಬೇಕು. ಬರ್ತೀನಿ, ಬಾಯ್.
ಅಣ್ಣ.
ಸೂರ್ಯ, ಏನಪ್ಪ?
ಅಣ್ಣ, ನಿನ್ನ ಜೊತೆಗೆ ಒಂದು ಮುಖ್ಯವಾದ ವಿಷಯನ ನಾನು ಮಾತಾಡಬೇಕಿತ್ತು.
ಹೇಳಪ್ಪ, ಅದೇನಂತ?
ಅಣ್ಣ ಅಣ್ಣ ನನಗೆ ಈ ಆಸ್ತಿಯಲ್ಲಿ ಪಾಲ ಬೇಕು.
ಸೂರ್ಯ, ಹನ ಸೂರ್ಯ, ಮುತ್ತಜ್ಜರ ಕಾಲದಿಂದ ಕೂಡಿ ಬಂದ ಮನೆತನ ಹರಿದು ಹಂಚೋದು ಬೇಡಪ್ಪ, ಹರಿದು ಹಂಚೋದು ಬೇಡ.
ಅಣ್ಣ, ಅದು ನನಗೆ ಗೊತ್ತಿಲ್ಲ, ನನಗೆ ಪಾಲು ಬೇಕೇ ಬೇಕು.
ಸೂರ್ಯ, ಹಠ ಮಾಡಬೇಡವ, ಹಠ ಮಾಡಬೇಡ. ಅಣ್ಣನ ಅರ ಜನರ ಗೌರವ ಕೊಡುವ ಅಣ್ಣನ ಅರಮನೆ ಒಡೆದು ಚೂರಾದರೆ ಆಳಿಗೊಂದು ಆಳು ಕೊಡ್ತಾರಪ್ಪ, ಆಳಿಗೊಂದು ಆಳು ಕೊಡ್ತಾರೆ. ಸೂರ್ಯ, ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುತ್ತದಪ್ಪ, ಮೂರು ಕಾಸಿಗೆ ಹರಾಜಾಗುತ್ತದೆ.
ಅದು ಏನೇ ಆಗಲಿ ಅಣ್ಣ, ಬೇಕಾದ ಜನ ಬೇಕಾದ ಮಾತಾಡ್ಕೊಳ್ಳಿ, ಆದರೆ ನನಗೆ ಈ ಆಸ್ತಿಯಲ್ಲಿ ಪಾಲು ಬೇಕೇ ಬೇಕು.
ಅಯ್ಯೋ ದೇವ್ರಿ, ನನ್ನ ತಮ್ಮನ ತಲೆಯಲ್ಲಿ ಆಸ್ತಿ ಆಸೆ ಹಚ್ಚಿ ಒಡ ಹುಟ್ಟಿದ ಅಣ್ಣ ತಮ್ಮರನ್ನು ಅಗಲಿಸಿ ಆನಂದ ಪಡಬೇಕೆಂದುಕೊಂಡಿರ್ಬ್ಯಾ ದೇವ, ಆನಂದ ಪಡಬೇಕೆಂದುಕೊಂಡಿರ್ಬ್ಯಾ. ಅಣ್ಣನ ಮನೆ ಒಡೆದು ಚೂರಾದರೆ ಈ ಅಣ್ಣ ಇದ್ದು ಸತ್ತಂತೆ ಅಪ್ಪ, ಇದ್ದು ಸತ್ತಂತೆ, ಇದ್ದು ಸತ್ತಂತೆ ಅಪ್ಪ, ಇದ್ದು ಸತ್ತಂತೆ.
ಅಣ್ಣ, ಸಮಾಧಾನ ಮಾಡ್ಕೋ. ಸೂರ್ಯ ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ಒಂದಾಗಿ ಒಳಗಡೆ ಗಮನ ಕೊಡು.
ಅದು ಆಗದ ಮಾತು. ಹೇಗಿದ್ದರೂ ಈ ಮನೆಯಲ್ಲಿ ಅಡ್ಡಗೋಡೆ ಕಟ್ಟಿ ಈ ಮ ಈ ಈ ಶಿವನ ಸಮುದ್ರ ಶಾಂತಿಗೆ ನಾನು ಭಂಗ ತರುವುದೇ ನನ್ನ ಧರ್ಮ.
ಏನಂದ್ರೆ ಒಡ ಹುಟ್ಟಿದ ದ್ರೋಹಿ ಅಣ್ಣನ ಮಾತಿಗೆ ಬೆಲೆ ಕೊಡಲು ಕೊಡಲಾದದೆ ಅವನ ಮನಸ್ಸಿಗೆ ನೋವಾಗುವಂತೆ ಮಾತನಾಡುವೆ. ಏ ಸೂರ್ಯ, ಇನ್ನು ಮುಂದೆ ಅಣ್ಣನಿಗೆ ಎದುರಿಗೆ ಮಾತಾಡಿದರೆ ನಿನ್ನ ಎದೆ ಹೇಳಿ ರುಂಡ ಚೆಂಡಾಡಿ ಬಿಡುವೇನೋ ಮಗನೇ, ಸಿದ್ಧನಾಗು.
ಎಲೆ ಅರ್ಜುನ, ಅವನ ಮೇಲೆ ಕೈ ಮಾಡಿದರೆ ನನ್ನಾನೇ ಆಗಿದಪ್ಪ, ನನ್ನಾನೇ ಆಗಿದೆ.
ಅಣ್ಣ, ನೀ ಆನೆ ಇಟ್ಟು ಈ ದ್ರೋಹಿಯನ್ನು ಬದುಕಿಸಿಬಿಟ್ಟೆ.
ಏ ಏ ಅರ್ಜುನ, ನಾವಿಬ್ಬರು ಅಣ್ಣ ತಮ್ಮ ಏನಾದರೂ ಮಾತಾಡ್ಕೊಳ್ತೀವಿ, ಅದನ್ನು ಕೇಳಕ್ ನೀನು ಯಾರಲ್ಲೇ?
ನೀನೊಬ್ಬ ದಿಕ್ಕಿಲ್ಲದ ಅನಾಥ.
ಅಣ್ಣ, ಅಣ್ಣ, ಸೂರ್ಯ ಹೇಳ್ತದ ನಿಜ ಅಣ್ಣ? ನಾನೊಬ್ಬ ದಿಕ್ಕಿಲ್ಲ ಅನಾಥ ಅಣ್ಣ. ಹೇಳಣ್ಣ, ಹೇಳು.
ಇಲ್ಲ ಸೂರ್ಯ, ಅದನ್ನು ಮರೆತು ಬಿಡಪ್ಪ, ಇನ್ನೊಮ್ಮೆ ನೋಡಿದ್ರಾಯ್ತು.
ಅಣ್ಣ, ನೀ ಹೇಳದಿದ್ದರೆ ನನ್ನ ಮೇಲೆ ಅಣ್ಣ, ನನ್ನ ಮೇಲೆ ಆಣೆ.
ಸೂರ್ಯ ಸೂರ್ಯ, ಎಂಥ ಇಕ್ಕಟ್ಟಿಗೆ ನನ್ನನ್ನು ಸಿಲುಕಿಸಿದೆಪ್ಪ, ಎಂಥ ಇಕ್ಕಟ್ಟಿಗೆ ನಾನು ಸಿಲುಕಿದೆ. ಪ್ರೀತಿಯಿಂದ ಸಾಕಿದ ನನ್ನ ತಮ್ಮ ನಿಪ್ಪಾಣಿ ಬಷ್ಟೇ ಸಿಕ್ಕಿರುವನೆಂದು ಯಾವ ಬಾಯಿಂದಲೇ ಹೇಳಪ್ಪ, ಯಾವ ಬಾಯಿಂದಲೇ ಹೇಳಲಿ? ನನ್ನ ತಾಯಿ ಭೇದ ಮಾಡದೆ ಇಬ್ಬರನ್ನು ಹಾಲುಣಿಸಿ ಬೆಳೆಸಿರುವಾಗ, ಹೀಗಿರುವಾಗ ನನ್ನ ತಮ್ಮ ಅನಾಥನೆಂದು ಯಾವ ಬಾಯಿಂದಲೇ ಹೇಳಲಪ್ಪ, ಯಾವ ಬಾಯಿಂದಲೇ ಹೇಳಿ? ಅರ್ಜುನ, ನೀ ನನ್ನ ಜೀವ, ನೀ ನನ್ನ ಪ್ರಾಣಪ್ಪ, ನೀನಿಲ್ಲದೆ ನಾನಿಲ್ಲಪ್ಪ, ನೀನಿಲ್ಲದೆ ನಾನಿಲ್ಲ, ನಾನಿಲ್ಲ.
ಅಣ್ಣ, ಅಣ್ಣ, ಅಳ್ಬೇಡಣ್ಣ. ನೀ ಈ ಅನಾಥನ ಮೇಲೆ ನೀ ಇಟ್ಟಿರೋ ಪ್ರೀತಿಗೆ ಬೆಲೆ ಕಟ್ಟಲಾಗದು ಅಣ್ಣ. ಈ ಜನ್ಮ ಅಲ್ಲ ಅಣ್ಣ, ಇನ್ನೂ ಏಳು ಜನ್ಮ ಆದರೂ ನಾನೇ ನಿನ್ನ ತಮ್ಮನಾಗಿ ಹುಟ್ಟಿ ಬರುತ್ತೀನಿ. ಇದು ಸತ್ಯ ಅಣ್ಣ, ಇದು ಸತ್ಯ.
ಏಯ್ ಶಿವಣ್ಣ, ನಿಮ್ಮ ಅಣ್ಣ ತಮ್ಮಂದರ ಈ ಪ್ರೀತಿಯನ್ನ ಆಮೇಲೆ ಮಾಡ್ ಮಾತಾಡ್ಕೊಳ್ಳಿ, ಮೊದಲು ನನಗೆ ಈ ಪಾಲ್ ಕೊಡಿ.
ಸೂರ್ಯ, ಕೊಡ್ತೇನಪ್ಪ, ಈ ಆಸ್ತಿಯಲ್ಲಿ ಸಂಪೂರ್ಣ ಪಾಲೇ ನಿನಗೆ ಕೊರೆದು ಬಿಟ್ಟು ಕೊಟ್ಟು ಬಿಡ್ತೇನೆ. ಎಲೆ ಛತ್ರಿ, ಕಾಗದ ಪತ್ರ ತೆಗೆದುಕೊಂಡು ಬಾ. ಸೂರ್ಯ, ತೆಗೆದುಕೋಪ್ಪ, ಈ ಅಣ್ಣನ ಅರಮನೆಗೆ ನೀನೇ ಸರ್ವಾಧಿಕಾರಿಯಪ್ಪ, ನೀನೇ ಸರ್ವಾಧಿಕಾರಿ.
ಈ ಆಸ್ತಿಗೆ ನಾನು ಸರ್ವಾಧಿಕಾರಿ ಅಷ್ಟೇ ಅಲ್ಲಣ್ಣ, ನೀನು ಕೂತ್ಕೊಳ್ತೀಯಲ್ಲ ಈ ಕುರ್ಚಿ ಸಹಿತ ಧರ್ಮಾಧಿಕಾರಿ ಚಿಕ್ಕ ಚೇರ್ ಸಹಿತ ನನಗೆ.
ಸಂತೋಷವಾಯ್ತನಪ್ಪ, ಸಂತೋಷವಾಯಿತು. ಆದರೆ ನನ್ನೊಂದು ಮಾತು, ನನ್ನ ಮಕ್ಕಳ ಮ ನನ್ನ ಅಕ್ಕನ ಮಗಳಾದ ಶ್ರುತಿಯನ್ನು ನೀನೇ ಮದುವೆ ಮಾಡಿಕೊಳ್ಳಬೇಕಪ್ಪ, ನೀನೇ ಮದುವೆ ಮಾಡಿಕೊಳ್ಳಬೇಕು.
ಅದು ನನ್ನಿಂದ ಆಗದ ಮಾತು.
ಹಾಗಾದರೆ ಅವಳ ಗತಿ ಏನಪ್ಪ?
ಅದು ನಿನಗೆ ಬಿಟ್ಟದ್ದು, ನೀನುಂಟು ಅವಳು ಉಂಟು, ಅದಕ್ಕೆ ನಾನೇನು ಮಾಡ. ಕಾಂಚನ, ಸರಿಯಾದ ಸಮಯಕ್ಕೆ ಬಂದ ನೋಡು, ನಾನು ಮದುವೆ ಆಗೋದಾದ್ರೆ ಇವಳನ್ನೇ.
ಅಯ್ಯೋ ಶಿವಶಿವನೇ, ಈ ಹಿರಿಯ ನನ್ನ ಮಾತಿಗೆ ಬೆಲೆ ಇಲ್ಲದಂತಾಯ್ತೆ. ಹಿರಿಯ ಹೇಳಿದ ಮಾತನ್ನು ಕಿರಿಯರು ಪಾಲಿಸುವುದು ಧರ್ಮ. ಆದ್ರೆ ಇಂದು ಒಡ ಹುಟ್ಟಿದ ತಮ್ಮ ನನಗೆ ಎದುರು ಮಾತಾಡುತ್ತಿರುವನಲ್ಲಪ್ಪ, ಎದುರು ಮಾತಾಡುತ್ತಿರುವನು.
ನನ್ನ ಅಕ್ಕಂದ್ರೆ ನನಗೆ ತಾಯಿ ಸಮಾನ. ಅಂತ ತಾಯಿಗೆ ನಾನು ಮಾತು ಕೊಟ್ಟಿದ್ದೆ, ನಿನ್ನ ಮಗಳ ಶ್ರುತಿಯನ್ನು ನನ್ನ ತಮ್ಮ ಸೂರ್ಯನಿಗೆ ತೆಗೆದುಕೊಡ್ತೇನೆಂದು. ಆದರೆ ಅಕ್ಕ, ನೀ ಕೊಟ್ಟ ಮಾತನೇ ಕೊಟ್ಟ ಮಾತನ್ನು ನಡೆಸಿಕೊಳ್ಳಲು ನನ್ನಿಂದ ಆಗುತ್ತಿಲ್ಲ ಸ ಅಕ್ಕ, ಆಗುತ್ತಿಲ್ಲ. ಮಾತಿಗೆ ತಪ್ಪಿದ ಭ್ರಷ್ಟ ನಾನಾದೆ ಅಕ್ಕ, ನಾನಾದೆ. ನನ್ನನ್ನು ಕ್ಷಮಿಸಿಬಿಡಕ್ಕ, ನನ್ನನ್ನು ಕ್ಷಮಿಸಿಬಿಡು, ಕ್ಷಮಿಸಿಬಿಡು.
ಅಣ್ಣ ಎಲ್ಲದಕ್ಕೂ ಬುದ್ಧರಿದ್ದಾನೆ, ಬಾ ಹೋಗೋಣ.
ಎಲ್ಲೆಲ್ಲಿ ನಡೆವೆ ದೂರ, ಎಲ್ಲೆಲ್ಲ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲ ಶೋಕವೇ. ಎಲ್ಲೆಲ್ಲಿ ನಡೆವೆ ದೂರ, ಎಲ್ಲೆಲ್ಲ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲ ಶೋಕವೇ. ಎಲ್ಲೆಲ್ಲಿ ನಡೆವೆ ದೂರ.
ಸೂರ್ಯ, ಈ ನಿನ್ನ ಧೈರ್ಯ ಸಾಹಸ ಕಂಡು ನಾನು ತುಂಬಾನೇ ಬೆರಗಾದೆ.
ನನಗೆ ಧೈರ್ಯ ಬರಲು ನೀನೇ ಸ್ಫೂರ್ತಿ ಅಲ್ವಾ ಕಾಂಚನ?
ಅಲ್ಲ ಸೂರ್ಯ, ನಿನ್ನ ಪಾಲ್ ಕೇಳು ಅಂತ ನಾನು ಹೇಳಿದೆ, ಆದ್ರೆ ಇಡೀ ಸರ್ವ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ಬರ್ಕೊಂಡಿಲ್ಲ. ನಿಜವಾಗ್ಲು ನನ್ನ ಹೃದಯ ಕದ್ದ ರಾಜ ನೀವು.
ಈ ನಿನ್ನ ರಾಜನಿಗೆ ಒಂದು ನಿನ್ನ ಕೆಂದೊಟ್ಟಿಂದೊಂದು ಸಿಹಿ ಮುತ್ತು ನೀಡುವೆಯಾ?
ಒಂದು ಮುತ್ತೇಕೆ ಸಾವಿರ ಮುತ್ತು ಕೊಡುವೆ ಬಾ ನನ್ನ ರಾಜ.
ಕವಿ ಕಾಳಿ ಓ ನನ್ನ ಶಾಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೋ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೋ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.